ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ನಾನು ಈ ವಿಡಿಯೋದಲ್ಲಿ ಯಾವುದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಏನು ಈಗ ಕಟ್ಟಡ ಕಾರ್ಮಿಕರ labour card ಈ ಕಾರ್ಡನ್ನ ಹೊಂದಿರ್ತಾರೋ ಅವರಿಗೆ ಕುಟುಂಬದಲ್ಲಿ ಯಾರಿಗಾದರೂ ಮೆಡಿಕಲ್ ಅಸೆಟ್ಸ್ ಆದರೆ, ಮೆಡಿಕಲ್ ಅಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿ ಅವರು ಟ್ರೀಟ್ಮೆಂಟ್ನ ತಗೊಂಡ್ರೆ, ಸರ್ಜರಿ ಆಗಿದ್ದರೆ ಅವರಿಗೆ ಒಂದು ಮೆಡಿಕಲ್ ಸೌಲಭ್ಯವನ್ನು ಪಡಿಬೋದು. ಏನು ಲೇಬರ್ ಆಫೀಸಿಂದ ಅವರಿಗೆ ಒಂದಿಷ್ಟು ಮೆಡಿಕಲ್ ಏನು ಸರ್ಜರಿಗೆ ಅಮೌಂಟನ್ನು ಪೇ ಮಾಡಿರ್ತಾರೋ ಅದನ್ನು ಅವರು ಮೆಡಿಕಲ್ ಅಸೆಟ್ಸಲ್ಲಿ ಹೇಗೆ ಅಪ್ಲೈ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆ ಮೇ ವೈದ್ಯರ ವೈದ್ಯಕೀಯ ಸಹಾಯ ಅಂತೇಳಿ ಬೇಕು, ಏನೇನು ದಾಖಲಾತಿ ಬೇಕು ಅಂತೇಳಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹೇಗೆ ಅರ್ಜಿ ಹಾಕೋದು ಅಂತಲೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಯಾರು ಅಂದರೆ ಕಟ್ಟಡ ಕಾರ್ಮಿಕರ ಲೇಬರ್ ಕಾರ್ಡನ್ನು ಹೊಂದಿರುವಂಥ ಫಲಾನುಭವಿಗಳು, ಬೆನಿಫಿಷರಿ ತನ್ನ ಕುಟುಂಬದಲ್ಲಿ ಆ ಒಂದು ಬೆನಿಫಿಷರಿಯಲ್ಲಿ ಲೀಸ್ಟಲ್ಲಿ ಇರಬೇಕು. ಆ ಕಾರ್ಡಲ್ಲಿ ಆ ಒಂದು ಬೆನಿಫಿಷರಿಗೆ ಯಾರು ಏನಾದರೂ ಇದಾದರೆ, ಸರ್ಜರಿ ಅಥವಾ ಏನಾದರೂ ಆದರೆ ಹೇಗೆ ಒಂದು ಅಪ್ಲೈ ಮಾಡೋದು, ಏನೇನು ದಾಖಲಾತಿ ಬೇಕು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ನೀವೇನಾದರೂ ನಮ್ಮ S V Seva Tech YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನಿವಾಗ ನಿಮಗೆ ತಿಳಿಸ್ಕೊಡೋ ಪ್ರಕಾರ ನಾವು ಗೂಗಲಿಗೆ ಬರೋಣ. ಗೂಗಲಿಗೆ ಬಂದು K B O C W W B ಅಂತೇಳಿ ನೀವು ಟೈಪ್ ಮಾಡಿದ್ರೆ ಸಾಕು. K B O C W W B ಅಥವಾ ಕಟ್ಟಡ ಕಾರ್ಮಿಕರ ಇಲಾಖೆ ಅಂತೇಳಿ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ರೀತಿ ಮೂರು ಇದೆ. ಅದರಲ್ಲಿ ಕಟ್ಟಡ building and others construction worker ಅಂತೇಳಿದೆ. ನಿಮಗೇನಾದರೂ ಲಿಂಕ್ ಗೊತ್ತಾಗಲಿಲ್ಲ ಅಂದರೆ ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ, ಅಲ್ಲೋಗಿ ಕೂಡ ನೀವು ಚೆಕ್ ಮಾಡ್ಕೋಬೋದು. ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈಗಾಗಲೇ ಅವರು ಈ ಕಾರ್ಡನ್ನ ಹೊಂದಿರಬೇಕು, ಅದು ರನ್ನಿಂಗಲ್ಲಿರಬೇಕು ಅಂಥವ್ರಿಗೆ ಮಾತ್ರ. ಇಲ್ಲಿ ನಾವು ಇಲ್ಲಿ ಸಾಕಷ್ಟು ನೋಡ್ತಾ ಇದ್ದೀರಾ. ಇಲ್ಲಿ ನಾವು ಫಸ್ಟ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಅವರ ಮೊಬೈಲ್ ನಂಬರ್ ಹಾಕಿ, ಗೆಟ್ ಒ ಟಿ ಪಿ ಹಾಕಿ, ಲಾಗಿನ್ ಮೇಲೆ ಕ್ಲಿಕ್ ಮಾಡಿ, ಒ ಟಿ ಪಿ ಹಾಕಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ ಆಮೇಲೆ ನಾವು ಅಪ್ಲೈಯನ್ನು ಮಾಡಬೇಕು. ನಾವಿವಾಗ ಲಾಗಿನ್ ಮೇಲೆ ಕ್ಲಿಕ್ ಮಾಡೋಣ. ಲಾಗಿನ್ ಮೇಲೆ ಕ್ಲಿಕ್ ಮಾಡೋ ಈ ರೀತಿಯಾಗಿ ನಮಗೆ ತೋರಿಸ್ತಾ ಇರುತ್ತೆ. ಅದರಲ್ಲಿ ನಾವು ಸ್ಕೀಮ್ ಮೇಲೆ ಬರೋಣ. ನಾವೀಗ ನಾವು ರಿನ್ಯೂವಲ್ ಮಾಡ್ಬೇಕಾದ್ರೆ ರಿನ್ಯೂವಲ್ ಮೇಲೆ ಬರ್ತೀವಿ, ಈ ಕಾರ್ಡ್ ಮಾಡ್ಬೇಕಾದ್ರೆ ರಿಜಿಸ್ಟ್ರ್ ಮೇಲೆ ಬರ್ತೀವಿ. ಸ್ಕೀಮ್ ನಾವೀಗ ಸ್ಕೀಮು ಬೇರೆ ಒಂದು ಅವರಿಗೆ ಮೆಡಿಕಲ್ ಇದಕ್ಕೆ ಅಪ್ಲೈ ಮಾಡೋದನ್ನು ನಾವಿಲ್ಲಿ ಸ್ಕೀಮ್ ಮೇಲೆ ಬರೋಣ. ಸ್ಕೀಮ್ ಮೇಲೆ ಬಂದಾಗ ಇಲ್ಲಿ ಸಾಕಷ್ಟಿದೆ. ನಿಮಗೆ ಕನ್ನಡ ಲ್ಯಾಂಗ್ವೇಜ್ ಬೇಕು ಅಂದ್ರೆ ಇಲ್ಲಿ ಕನ್ನಡ ಲ್ಯಾಂಗ್ವೇಜ್ ಮೇಲೆ ಟಿಕ್ ಮಾಡಿದ್ರೆ ಈ ರೀತಿ ಸಾಕಷ್ಟು ನಮಗೆ ಅವರಿಗೆ ಇರುವಂಥ ಒಂದು ಯೋಜನೆಗಳು ಇವು. ಇಲ್ಲಿ ವೈದ್ಯಕೀಯ ನೆರವು, ನಾವು ಇಲ್ಲಿ ಅವರ ಮಗುವಿಗೆ ಸರ್ಜರಿ ಆಗಿದೆ, ಆ ಮಗುವಿಗೆ ಆ ಸರ್ಜರಿಯ ಒಂದು ಬೆನಿಫಿಟನ್ನು ಪಡೀಲಿಕ್ಕೆ ನಾವೀಗ ವೈದ್ಯಕೀಯ ನೆರವು ಅವರಿಗೆ ಆಗಲಿ ಅಥವಾ ಕುಟುಂಬದ ಯಾರಿಗೇ ಆಗಲಿ ಸರ್ಜರಿ ಆದರೆ ಇದನ್ನು ಬೆನಿಫಿಟನ್ನು ಪಡಿಬೋದು. ಹೇಗೆ ಅರ್ಜಿ ಸಲ್ಲಿಸೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ವೈದ್ಯಕೀಯ ನೆರವಿನ ಮೇಲೆ ಕ್ಲಿಕ್ ಮಾಡೋಣ. ವೈದ್ಯಕೀಯ ನೆರವು ಮೇಲೆ ಕ್ಲಿಕ್ ಮಾಡಿದಾಗ ಈಗ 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 ಅವ್ರು ಹೇಳ್ತಾ ಇದ್ದಾರೆ, ಅವರು ಪ್ರತಿ ದಿನಕ್ಕೆ ಕನಿಷ್ಠ ಮುನ್ನೂರರಿಂದ ಇಪ್ಪತ್ತು ಸಾವಿರದವರೆಗೂ ಹಣಕಾಸಿನ ನೆರವನ್ನು ನೀಡಲಾಗುವುದು. ಸರ್ಕಾರಿ ಮತ್ತು ಬೇರೆ ಹಾಸ್ಪಿಟ್ಲ್ಗಳು ಕೂಡ ಆದರೆ twenty two twenty two A ಅನ್ನು ಭರ್ತಿ ಮಾಡಬೇಕು. ಟ್ವೆಂಟಿ ಟೂ ಇಲ್ಲಿದೆ ನೋಡಿ, ಟ್ವೆಂಟಿ ಟೂ ನಮೂನೆ ಟ್ವೆಂಟಿ ಟೂ ಯಾವ ರೀತಿ ಇರುತ್ತೆ ಅಂತಲೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆ ಸಹಾಯ ವ್ಯಕ್ತಿಯನ್ನು ಕನಿಷ್ಠ ನಲವತ್ತೆಂಟುಗಳ ಕಾಲ ನಿರಂತರವಾಗಿ ಆಸ್ಪತ್ರೆಯಲ್ಲಿ ದಾಖಲಾಗಿರಬೇಕು. ಅಂದರೆ ಎರಡು ದಿವಸ ನಿರಂತರವಾಗಿ ದಾಖಲಾಗಿರಬೇಕು. ಆಸ್ಪತ್ರೆ ಸೇರಿದ ದಿನಾಂಕದಿಂದ ಆರು ತಿಂಗಳೊಳಗೆ ಅರ್ಜಿಯನ್ನು ಸಲ್ಲಿಸಬೇಕು. ಅವರೇನಾದರೂ ಟ್ರೀಟ್ಮೆಂಟ್ ತಗೊಂಡು ಆರು ತಿಂಗಳೊಳಗಡೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ದಾಖಲಾತಿಗಳು ಏನೇನು ಅಂತ ನಾವು ನೋಡೋದಾದರೆ ಡಿಸ್ಚಾರ್ಜ್ ಸಮರಿ ಬೇಕು. ಹಾಸ್ಪಿಟ್ಲಲ್ಲಿ ಡಿಸ್ಚಾರ್ಜ್ ಸಮರಿಯನ್ನು ಬರ್ಸ್ಕೊಂಡಿರಬೇಕು. ಮತ್ತು ನಮೂನೆ ಟ್ವೆಂಟಿ ಟೂ ಅದನ್ನು ಕೂಡ ಅವರು ಹಾಸ್ಪಿಟ್ಲಲ್ಲಿ ಬರೆದು ಕೊಡ್ತಾರೆ, ಸಿಗ್ನೇಚರ್ ಹಾಕಿ ಕೊಡ್ತಾರೆ. ಮತ್ತು ಚಿಕಿತ್ಸೆ ಬಿಲ್ಗಳನ್ನು ನಾವು ಹಾಕಬೇಕಾಗುತ್ತೆ. ಆಮೇಲೆ ಸೆಲ್ಫ್ ಡಿಕ್ಲರೇಷನ್ ಏನು ನಾವು ಇಲ್ಲಿ ಏನು ನಾವು ಸೆಲ್ಫ್ ಡಿಕ್ಲರೇಷನ್ನ ರಿನ್ಯೂವಲ್ ಮಾಡಲಿಕ್ಕೆ ಹಾಕ್ತೀವಲ್ಲ ಆ ಫಾರಮ್ನ ಹಾಕಬೇಕಾಗುತ್ತೆ. ಮತ್ತು ನೈಂಟಿ ಡೇಸ್ ಫಾರಮ್ನು ಕೂಡ ನಾವಿಲ್ಲಿ ಅಪ್ಲೈ ಮಾಡಬೇಕಾಗುತ್ತೆ. ಹೀಗೆ ಸಾಕಷ್ಟು ಎಲ್ಲವನ್ನೂ ಕೂಡ ನಾವಿಲ್ಲಿ ಸ್ಕ್ಯಾನ್ ಮಾಡಿ ಇಟ್ಕೊಂಡು ನಾವು ಅಪ್ಲೋಡ್ ಮಾಡಬೇಕಾಗುತ್ತೆ. ನಾನು ಇಂಗ್ಲೀಷಲ್ಲಿ ನೀವು ನೋಡೋದಾದರೆ ನಿಮಗೆ ಅಪ್ಲೈ now ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಅಪ್ಲೈ now ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಬರುತ್ತೆ. ಇಲ್ಲಿ ನಾವು ಯಾವುದನ್ನು ಕೂಡ ಫಿಲ್ ಮಾಡಲಿಕ್ಕೆ ಅವಶ್ಯಕತೆ ಇರಲ್ಲ, ಇಲ್ಲೆಲ್ಲ ಫಿಲ್ ಆಗಿರುತ್ತೆ. ಇಲ್ಲಿ ಅದಾಗ ಆಟೋಮೆಟಿಕ್ ತಗೊಂಡಿರುತ್ತೆ ಆ ಒಂದು ಲೇಬರ್ ಕಾರ್ಡಲ್ಲಿರುವಂಥದ್ದು. ಅವರ ಒಂದು ಅಡ್ರೆಸ್ಸು ಕೂಡ ಅಲ್ಲಿ ತಗೊಂಡಿರುತ್ತೆ. ಇಲ್ಲಿ ನಾವು ಸ್ಟೇಟನ್ನು ಕೂಡ ತಗೊಂಡಿರುತ್ತೆ. ಇದೆಲ್ಲ ಡೀಟೇಲ್ಸ್ ಇರುತ್ತೆ, ಬ್ಯಾಂಕ್ ಡೀಟೇಲ್ಸ್ ಎಲ್ಲ ತಗೊಂಡಿರುತ್ತೆ. ನಾವು ಕೆಳಗಡೆ ಬರಬೇಕಾಗುತ್ತೆ Medical Assistance ಅಂತೇಳಿ, ಅಲ್ಲಿ ಬಂದು ನಾವು ಇಲ್ಲಿ ಫಿಲ್ನ ಮಾಡಬೇಕಾಗುತ್ತೆ. ಇಲ್ಲಿ ಇಲ್ಲಿ ಸೆಲ್ಫ್ ಡಿಪೆಂಡೆಂಟು ಅಥವಾ ಇಲ್ಲಿ ಅವರೇ ಏನಾದರೂ ಟ್ರೀಟ್ಮೆಂಟ್ ತಗೊಂಡಿದ್ರೆ ಸೆಲ್ಫಿಗೆ ಹಾಕಬೇಕಾಗುತ್ತೆ. ಡಿಪೆಂಡೆಂಟ್ ಮನೆಯಲ್ಲಿ ಬೇರೆ ಯಾರಾದರೂ ಲೇಬರ್ ಕಾರ್ಡಲ್ಲಿರುವಂಥ ಬೇರೆಯವರಾದರೆ ಡಿಪೆಂಡೆಂಟ್ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಪ ಡಿಪೆಂಡೆಂಟನ್ನು ತಗೊಂಡ್ಮೇಲೆ ಇಲ್ಲಿ ನಾವು ಟ್ರೀಟ್ಮೆಂಟ್ ಟೈಪು ಡಿಸೀಸಸ್ಸ ಆಕ್ಸಿಡೆಂಟು ಅದನ್ನು ನಾವು ತಗೋಬೇಕಾಗುತ್ತೆ. ಇಲ್ಲಿ ಡಿಸ್ಕ್ರಿಪ್ಷನ್ ಆಫ್ ಟ್ರೀಟ್ಮೆಂಟ್, ಏನು ಟ್ರೀಟ್ಮೆಂಟ್ ಮಾಡಿದ್ದಾರೆ ಅಂತ ಅದು ಡಿಸ್ಚಾರ್ಜ್ ಸಮರಿಯಲ್ಲಿ ಬರೆದಿರ್ತಾರೆ, ಅದನ್ನು ನಾವಿಲ್ಲಿ ಹಾಕಬೇಕಾಗುತ್ತೆ. ಅದಾದಮೇಲೆ ಹಾಸ್ಪಿಟಲನ್ನು ಹಾಕಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ಡೇಟ್ ಆಫ್ ಅಡ್ಮಿಷನ್ ಅಡ್ಮಿಷನ್ ಏನು ಹಾಸ್ಪಿಟ್ಲಿಗೆ ಅಡ್ಮಿಷನ್ ಆಗ್ತಾರೋ ಆ ಒಂದು ಡೇಟನ್ನು ಹಾಕಬೇಕಾಗುತ್ತೆ. ಡೇಟ್ ಆಫ್ ಡಿಸ್ಚಾರ್ಜ್ ಡೇಟನ್ನು ನಾವಿಲ್ಲಿ ಹಾಕಬೇಕಾಗುತ್ತೆ. ಎಷ್ಟು ದಿನ ಡ್ಯೂರೇಷನ್ ತಗೊಂಡ್ರು ಅಂತ ಇಲ್ಲಿ ನಾವು ಹಾಕಿದ್ರೆ ಅದೇ ತಗೊಳುತ್ತೆ. ಕಾಸ್ಟ್ ಆಫ್ ಟ್ರೀಟ್ಮೆಂಟ್, ಎಷ್ಟು ಅವ್ರಿಗೆ ಟ್ರೀಟ್ಮೆಂಟಿಗೆ ಕಾಸ್ಟ್ ಹೋಗಿದೆ ಅನ್ನೋದನ್ನ ನಾವಿಲ್ಲಿ ಹಾಕಬೇಕಾಗುತ್ತೆ. Name of a treatment doctor hospital authorised, ಯಾರು ಟ್ರೀಟ್ಮೆಂಟ್ನ ಆ ಒಂದು ಡಾಕ್ಟರ್ ಮತ್ತು ಹಾಸ್ಪಿಟಲ್ ಆಥರೈಸರ್ನ ನಾವಿಲ್ಲಿ ಹಾಕಬೇಕಾಗುತ್ತೆ. ಯಾರು ಟ್ರೀಟ್ಮೆಂಟ್ ಕೊಟ್ಟರು ಅನ್ನೋದನ್ನು ನಾವಿಲ್ಲಿ ಡಾಕ್ಯುಮೆಂಟು ಡಿಸ್ಚಾರ್ಜ್ ಸಮ್ಮರಿಯನ್ನು ಹಾಕಬೇಕು. ನಾನು ಏನು ಹೇಳಿದ್ನಲ್ಲ ಅದು. ಆಮೇಲೆ ಟ್ವೆಂಟಿ ಟೂ ಫಾರಮ್ನ ಹಾಕಬೇಕಾಗುತ್ತೆ, ಟ್ರೀಟ್ಮೆಂಟ್ ಬಿಲ್ಗಳನ್ನು ಹಾಕಬೇಕಾಗುತ್ತೆ. ಆಮೇಲೆ ಸ ಅದಾದಮೇಲೆ ನೈಂಟಿ ಡೇಸ್ ಫಾರಮ್ನ ನಾವಿಲ್ಲಿ ಇಶ್ಯೂಸರ್ ಯಾರು ಅಂತ ಹಾಕಬೇಕಾಗುತ್ತೆ. ಈ ಆಮೇಲೆ ಅವರ ಡೇಟನ್ನು ಹಾಕಬೇಕಾಗುತ್ತೆ. ಅದನ್ನು ಕೂಡ ನಾವು ಇಲ್ಲಿ ಅಪ್ಲೋಡ್ ಮಾಡಿ ಇಲ್ಲಿ ಡಿಕ್ಲರೇಷನ್ ಸೆಲ್ಫ್ ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ ಅದನ್ನು ಕೂಡ ನಾವು ಸೆಲ್ಫ್ ಡಿಕ್ಲರೇಷನ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ನಾವು ಈ ಎರಡು ಡಿಕ್ಲರೇಷನ್ ಅಗ್ರಿ ಮೇಲೆ ಟಿಕ್ ಮಾಡಿ ನಾವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನಾನು ನಿಮಗೆ ಟ್ವೆಂಟಿ ಟೂ ಫಾರಮ್ ಹೇಗೆ ಇರುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಈ ಒಂದು ಟ್ವೆಂಟಿ ಟೂ ಫಾರಮ್, ಇದು ಟ್ವೆಂಟಿ ಟೂ ಫಾರಮ್ ಇರುತ್ತಿದು. ನೀವು ಇದನ್ನು ನೀವು ಹಾಸ್ಪಿಟಲಲ್ಲಿ ಭರ್ತಿ ಮಾಡಿಸ್ಕೊಂಬರ್ಬೇಕಾಗುತ್ತೆ. ಕರ್ಮ ಕಾರ್ಮಿಕರು ಇದೆಲ್ಲ ಕೂಡ ಅವರು ಡಿಸೀಸಸ್ ಏನು, ಯಾವ ಟ್ರೀಟ್ಮೆಂಟ್ ತಗೊಂಡ್ರು, ಎಷ್ಟು ಆಯಿತು ಅನ್ನೋದನ್ನ ಅವರು ಹಾಕಿ ಇಲ್ಲಿ ಸಿಗ್ನೇಚರ್ ಹಾಕಿ ಸ್ಥಳ ಪ್ಲೇಸನ್ನು ಹಾಕಿ ಅವರು ನಿಮಗೆ ಇದು ಮಾಡಿ ಕೊಡ್ತಾರೆ. ಔಷಧಿ ಯಾವ್ಯಾವ ಟ್ರೀಟ್ಮೆಂಟು ಎಲ್ಲ ಅನ್ನೋದು ಕೂಡ ಅವರು ಇಲ್ಲಿ ಭರ್ತಿ ಮಾಡಿ ಕೊಡ್ತಾರೆ. ಚಿಕಿತ್ಸೆಯಲ್ಲಿ ವೈದ್ಯಕೀಯ ಪ್ರಮಾಣ ಪತ್ರ ಅಂತೇಳಿ, ಹಾಗಾಗಿ ಇದನ್ನು ನಾವು ಫಿಲ್ ಮಾಡಿ ಹಾಕಬೇಕಾಗುತ್ತೆ. ಇದಾದಮೇಲೆ ಡಿಸ್ಚಾರ್ಜ್ ಸಮ್ಮರಿನೂ ಕೂಡ ಅವರೇ ಬರ್ಸ್ಕೊಡ್ತಾರೆ. ಸೆಲ್ಫ್ ಡಿಕ್ಲರೇಷನ್ ನಿಮ್ಗೆ ಗೊತ್ತಿರುತ್ತೆ, ಈ ಒಂದು ವೆಬ್ಸೈಟಲ್ಲೇ ಇರುತ್ತೆ, ನೀವು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಈಗ ನಾವು ಇದೆಲ್ಲ ಫಿಲ್ ಮಾಡಿ ನಾವು ಸಬ್ಮಿಟ್ನ ಮಾಡೋಣ. ನಾವಿವಾಗ ಎಲ್ಲ ಡೀಟೇಲ್ಸ್ನು ನಾನಿಲ್ಲಿ ಯಾವ್ಯಾವ ಹಾಸ್ಪಿಟ್ಲು, ಏನು ಟ್ರೀಟ್ಮೆಂಟು, ಯಾವಾಗ ಇದಾಗಿದ್ದು ಎಲ್ಲ ಡೀಟೇಲ್ಸ್ನ ನಾನಿಲ್ಲಿ ಇದು ಮಾಡಿದ್ದೀನಿ. ಇಲ್ಲಿ ಡಿಸ್ಚಾರ್ಜ್ ಸಮ್ಮರಿಯನ್ನು ನಾವಿಲ್ಲಿ ಅಲ್ಲಿ ಏನು ಡಾಕ್ಟ್ರ್ ಹತ್ರ ಬರ್ಸ್ಕೊಂಬಂದಿರ್ತಾರೆ ಅದನ್ನು ಇಲ್ಲಿ ನಾವಿಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ನಾನಿಲ್ಲಿ ಸ್ಕ್ಯಾನ್ ಮಾಡಿ ಇಟ್ಕೊಂಡಿನಿ ಡಿಸ್ಚಾರ್ಜ್ ಸಮ್ಮರಿ ಎಲ್ಲ ಡೀಟೇಲ್ಸ್ನು ಕೂಡ ಈ ರೀತಿ ಡಿಸ್ಚಾರ್ಜ್ ಸಮ್ಮರಿನ ಓಪನ್ ಮಾಡಿ ನಾವು ಅಪ್ಲೋಡ್ ಮಾಡಬೇಕಾಗುತ್ತೆ. ಅದೇ ರೀತಿ ಫಾರಮ್ ಟ್ವೆಂಟಿ ಟೂ ಎನ ಕೂಡ ನಾನಿಲ್ಲಿ ಅವ್ರು ಬರ್ಸ್ಕೊಂಬಂದರೆ ನಾನಿಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅದೇ ರೀತಿ ಟ್ರೀಟ್ಮೆಂಟ್ ಎಲ್ಲ ಬಿಲ್ಲುಗಳನ್ನು ಕೂಡ ನಾವಿಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಟ್ರೀಟ್ಮೆಂಟ್ ಬಿಲ್ಲ ನಾನಿಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ನೋಡಿ. ಎಲ್ಲ ಬಿಲ್ಲು ಕೂಡ ಎಷ್ಟೇ ಬಿಲ್ ಇದ್ರೂ ಕೂಡ ನಾವಿಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಅದಾದಮೇಲೆ ನಾವಿಲ್ಲಿ ಕೆಳಗಡೆ ಬಂದರೆ ಇಶ್ಯೂಯರ್ ನೈಂಟಿ ಡೇಸ್ ಫಾರಮ್ ಇಶ್ಯೂನ ಯಾರು ಮಾಡಿದ್ದಾರೆ ಅಂತ ನಾವಿಲ್ಲಿ ಯಾವ ಡೇಟಲ್ಲಿ ಇಶ್ಯೂ ಮಾಡಿದ್ದಾರೆ ಓಕೆ ಕೊಟ್ಟು ನಾವಿಲ್ಲಿ ಅವರ ಇಶ್ಯೂಯರ್ ನೇಮು ಮತ್ತು ಅವರ ಡಿಸಿಂಕ್ಷನು ಮತ್ತು ಮೊಬೈಲ್ ನಂಬರು ಮತ್ತು ಇಲ್ಲಿ ನೈಂಟಿ ಡೇಸ್ ಫಾರಮು ಮತ್ತು ಇಲ್ಲಿ ಸೆಲ್ಫ್ ಫಾರಮುಗೆ ಸಬ್ಮಿಟ್ನ ಕೊಡಬೇಕಾಗುತ್ತೆ. ನಾನೀಗ ನೈಂಟಿ ಡೇಸ್ ಫಾರಮ್ನ ಇಶ್ಯೂ ಮಾಡಿರೋದನ್ನ ಹಾಕಿ ನೈಂಟಿ ಡೇಸ್ ಫಾರಮ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ ಈ ರೀತಿ. ಅದಾದಮೇಲೆ ಇಲ್ಲಿ ಕೆಳಗಡೆ ಬಂದು ಸೆಲ್ಫ್ ಡಿಕ್ಲರೇಷನ್ ಫಾರಮ್ನು ಕೂಡ ನಾವಿಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ ನಾವಿಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಪೇಮೆಂಟ್ ಬರುತ್ತೆ. ಸಬ್ಮಿಟ್ ಕೊಟ್ಟಾಗ ಈ ರೀತಿ ಅಕ್ನಾಲಜ್ಮೆಂಟ್ ಬಂದಾಗ ನಾವು ಇಲ್ಲಿ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡಿ ಈ ರೀತಿ ನಾವು ಫಾರಮ್ನ ತೆಗೆದುಕೊಡ್ಬೇಕಾಗುತ್ತೆ. Thank you for watching.